ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಶಾಸ್ತ್ರ ವಿಭಾಗದ ಇಪ್ಪತ್ತೆರಡನೇ ಅಧ್ಯಾಯವಾಗಿರುವಂತಹ ಪ್ರಜಾಪ್ರಭುತ್ವ ಈ ಒಂದು ಪಾಠದ ವಿವರಣೆಯನ್ನು ನಾನು ನೀಡ್ತಾ ಇದ್ದೀನಿ. ಮುಂದೆ ಬರುವಂತಹ ಎಚ್ ಎಸ್ ಟಿ ಆರ್ ಆಗಿರ್ಬೋದು, G P S T R, T E T ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಪಾಠನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಪಾಠನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ಪ್ರಜಾಪ್ರಭುತ್ವ ಅನ್ನುವಂತಹ ಪಾಠ ಏನಿದೆ ನಮಗೆ ಏನೆಲ್ಲ ಮಾಹಿತಿಯನ್ನು ನೀಡುತ್ತೆ ಅಥವಾ ಏನೆಲ್ಲ ಅಂಶಗಳನ್ನು ಇದು ಒಳಗೊಂಡಿದೆ ಈ ಒಂದು ಪಾಠ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಪ್ರಜಾಪ್ರಭುತ್ವ ಅಂದರೆ ಏನು, ಪ್ರಜಾಪ್ರಭುತ್ವದ ಅರ್ಥವನ್ನು ನಮಗೆ ನೀಟಾಗಿ ತಿಳಿಸ್ಕೊಡುತ್ತೆ. ಹಾಗೆಯೇ ಪ್ರಜಾಪ್ರಭುತ್ವದಲ್ಲಿ ಇರುವಂತಹ ವಿಧಗಳು ಯಾವುದು, ಎಷ್ಟು ವಿಧಗಳು ಬರ್ತವೆ, ಹಾಗೆ ಅವುಗಳ ನಡುವೆ ಇರ್ತಕ್ಕಂತಹ ಒಂದು ವ್ಯತ್ಯಾಸ ಏನು ಅನ್ನೋದನ್ನು ಈ ಪಾಠ ನಮಗೆ ಬಹಳ ಸೊಗಸಾಗಿ ತಿಳಿಸ್ಕೊಡುವಂಥದ್ದು. ಜೊತೆಗೆ ಪ್ರಜಾಪ್ರಭುತ್ವದ ಲಕ್ಷಣಗಳಾಗಿರ್ಬೋದು, ಯಶಸ್ಸಿಗೆ ಅವಶ್ಯಕವಾಗ್ತಕ್ಕಂತಹ ಅಂಶಗಳಾಗಿರ್ಬೋದು, ಹಾಗೆ ಪ್ರಜಾಪ್ರಭುತ್ವದ ಅನಾನುಕೂಲ ಹಾಗೆ ಅನುಕೂಲಕರವಾದ ಅಂಶಗಳನ್ನು ನಮಗೆ ತಿಳಿಸ್ಕೊಡುತ್ತೆ. ಇನ್ನು ನಾಲ್ಕನೇದಾಗಿ ಭಾರತದಲ್ಲಿ ಜಾರಿಯಲ್ಲಿ ಇರುವಂತಹ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಮತ್ತು ಚುನಾವಣೆ ವ್ಯವಸ್ಥೆಯ ಬಗ್ಗೆ ಇದು ತಿಳಿಸ್ಕೊಡುವಂಥದ್ದು. ಹಾಗೆಯೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿನ ರಾಜಕೀಯ ಪಕ್ಷಗಳ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಇನ್ನು ಪ್ರಜಾಪ್ರಭುತ್ವದಲ್ಲಿ ಸಮೂಹ ಮಾಧ್ಯಮಗಳ ಜವಾಬ್ದಾರಿಯನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಕೊನೆಯದಾಗಿ ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದರಲ್ಲಿ ಏನು ಮಾಹಿತಿ ಹಕ್ಕು ಕಾಯ್ದೆ ಹೊರಡಿಸಿದ್ರು ಅದರ ಬಗ್ಗೆ ಈ ಒಂದು ಪಾಠ ನಮಗೆ ಬಹಳ ಸೊಗಸಾಗಿ ತಿಳಿಸ್ಕೊಡುವಂಥದ್ದು. ಸ್ನೇಹಿತರೆ, ಇಲ್ಲಿ ಪ್ರಜಾಪ್ರಭುತ್ವ ಅಥವಾ ಡೆಮೋಕ್ರಸಿ ಅನ್ನುವಂಥದ್ದೇನಿದೆ ಬಹಳಷ್ಟು ಪುರಾತನ ಸರ್ಕಾರದ ಒಂದು ವಿಧಗಳಲ್ಲಿ ಒಂದು ಅಂತ ಹೇಳ್ಬೋದು. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಅತ್ಯಂತ ಪುರಾತನ ಸರ್ಕಾರಗಳಲ್ಲಿ ಒಂದಾಗಿತ್ತು. ಪ್ರಾಚೀನ ಭಾರತದಲ್ಲಿಯೂ ಕೂಡ ಪ್ರಜಾಪ್ರಭುತ್ವದ ಗುರುತುಗಳು ನಮಗೆ ಕಾಣಿಸಿರುವಂಥದ್ದು ಹೌದು. ಫಾರ್ ಎಕ್ಸಾಂಪಲ್, ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲಿ ಇದ್ದಂತಹ ಸಭಾ ಮತ್ತು ಸಮಿತಿ, ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರದ ಸ್ಥಾಪನೆಗೋಸ್ಕರ ಅನೇಕ ಕ್ರಾಂತಿಗಳು, ದಂಗೆಗಳು, ಯುದ್ಧಗಳು ನಡೆದಿರುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಪ್ರದೇಶಗಳಲ್ಲಿ ಏನು ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಹಲವಾರು ಯುದ್ಧಗಳು, ದಂಗೆಗಳು, ಕ್ರಾಂತಿಗಳೇ ನಡೆದೋಗಿರುವಂಥದ್ದು. ಸೊ ಇಲ್ಲಿ ಡೆಮೋಕ್ರಸಿ ಅನ್ನುವಂತಹ ಒಂದು ಪದ ಏನಿದೆ, ಈ ಗ್ರೀಕ್ ಭಾಷೆಯ ಪದಗಳಾಗಿರುವಂತಹ ಡೆಮೋಸ್ ಮತ್ತು ಕ್ರೇಷಿಯಾ ಅನ್ನುವಂತಹ ಎರಡು ಪದಗಳಿಂದ ಡೆಮೋಕ್ರಸಿ ಪದ ಬಂದಿರುವಂಥದ್ದು. ಸೊ ಇಲ್ಲಿ ಡೆಮೋಸ್ ಅಂತಂದ್ರೆ ಏನು? ಡೆಮೋಸ್ ಅಂದ್ರೆ ಜನ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಕ್ರೇಷಿಯಾ ಅಂತ ಹೇಳಿದ್ರೆ ಅಧಿಕಾರ. ಸೊ ಡೆಮೋಕ್ರಸಿ ಅಂತ ಹೇಳಿದ್ರೆ ಜನರಿಂದ ಚಲಾಯಿಸುವಂತಹ ಒಂದು ಅಧಿಕಾರವನ್ನ ಪ್ರಜಾಪ್ರಭುತ್ವ ಅಂತ ಹೇಳಿ ಕರೀತಾರೆ. ಸೊ ಈ ಡೆಮೋಕ್ರಸಿಯನ್ನ ನಾವು ಕೂಡಿಸಿ ಬರದ ಹೇಳಿದಾಗ ಇದರ ಒಂದು ಅರ್ಥ ಇದೇ ಆಗತ್ತೆ, ಏನು ಜನರಿಂದ ಚಲಾಯಿಸುವಂತಹ ಅಧಿಕಾರ ಪ್ರಜಾಪ್ರಭುತ್ವ ಅಂತ ಆಗತ್ತೆ. ಸೊ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಅಂದರೆ ಎಲೆಕ್ಷನ್ ಬಹಳನೇ ಇಂಪಾರ್ಟೆಂಟ್ ಆಗಿರುವಂಥದ್ದು, ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ.
ಇಲ್ಲಿ ಏನಾಗುತ್ತೆ, ಜನರು ತಮ್ಮದೇ ಆಗಿರುವಂತಹ ಸರ್ಕಾರವನ್ನ ರಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಚುನಾವಣೆಗಳೇನ್ ಮಾಡುತ್ತೆ, ಅವಕಾಶವನ್ನ ಜನರಿಗೆ ಕೊಡುತ್ತೆ. ಚುನಾವಣೆಗಳು ಅಥವಾ ಎಲೆಕ್ಷನ್ ಒಬ್ಬ ಪ್ರಜೆ ಒಂದು ಮತ, ಒಬ್ಬ ಪ್ರಜೆ ಒಂದು ಮತ ಅನ್ನುವಂತಹ ಒಂದು ತತ್ವದ ಮೇಲೆ ಕಾರ್ಯನಿರ್ವಹಣೆ ಮಾಡುವಂಥದ್ದು. ಸೊ ಸರ್ಕಾರ ಏನಿದೆ ಜನರಿಂದನೇ ರಚನೆಯಾಗಿರುತ್ತೆ, ನಮ್ಮಿಂದನೇ ರಚನೆಯಾಗಿದ್ದು ನಾವೇ ತಗೊಳ್ತಕ್ಕಂತಹ ಕೆಲವೊಂದು ನಿರ್ಧಾರ ಅಂದರೆ ಜನರೇ ನಿರ್ಧಾರವನ್ನು ಕೈಗೊಳ್ಳುವಂತಹ ಪ್ರಭುಗಳಾಗಿರ್ತಾರೆ ಅಂತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಅಮೇರಿಕಾದ ಮಾಜಿ ಅಧ್ಯಕ್ಷರಾಗಿದ್ದಂತಹ ಅಬ್ರಹಾಂ ಲಿಂಕನ್ ರವರು ಪ್ರಜಾಪ್ರಭುತ್ವವನ್ನ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಹಾಗೆ ಪ್ರಜೆಗಳಿಗೋಸ್ಕರ ರಚನೆಗೊಂಡಂತಹ ಅಥವಾ ರಚಿತಗೊಂಡಂತಹ ಸರ್ಕಾರ ಅಂತ ಹೇಳಿ ವ್ಯಾಖ್ಯಾನವನ್ನ ಕೊಟ್ಟಿರುವಂಥದ್ದು. ಸೊ ಈ ಒಂದು ಪ್ರಜಾಪ್ರಭುತ್ವ ಅನ್ನುವಂಥದ್ರಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪರಮಾಧಿಕಾರವನ್ನ ಯಾರು ಹೊಂದಿರ್ತಾರೆ ಅಂತ ಹೇಳಿದ್ರೆ ಪ್ರಜೆಗಳೇ ಹೊಂದಿರ್ತಾರೆ ಅಂತ ಹೇಳಿ ಅಬ್ರಹಾಂ ಲಿಂಕನ್ ರವರು ಅವರ ಒಂದು ವ್ಯಾಖ್ಯಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ಹಲವಾರು ಚಿಂತಕರು ತಮ್ಮದೇ ಆಗಿರ್ತಕ್ಕಂತಹ ಒಂದು ವ್ಯಾಖ್ಯಾನಗಳನ್ನ ನೀಡಿರುವಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಲಾರ್ಡ್ ಬ್ರೈಸ್ ಅವರು, ಲಾರ್ಡ್ ಬ್ರೈಸ್ ಅನ್ನುವಂತಹ ರಾಜ್ಯಶಾಸ್ತ್ರಜ್ಞ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದ ಆಡಳಿತಾಧಿಕಾರವು ಕಾನೂನಾತ್ಮಕವಾಗಿ ಯಾವುದೇ ಒಂದು ವರ್ಗ ಅಥವಾ ವರ್ಗಗಳ ಕೈಯಲ್ಲಿ ನಿಹಿತವಾಗಿರದೆ ಸಮಸ್ತ ಸಮುದಾಯದ ಸದಸ್ಯರಲ್ಲಿ ಇರುವಂತಹ ಸರ್ಕಾರದ ಪ್ರಕಾರವೇ ಪ್ರಜಾಪ್ರಭುತ್ವ ಅಂತ ಹೇಳಿ ಹೇಳಿದ್ದಾರೆ ಲಾರ್ಡ್ ಬ್ರೈಸ್ ರವರು. ಸೊ ಇನ್ನು ಎರಡನೇದಾಗಿ ಹರ್ಮನ್ ಫೈನರ್ ಹರ್ಮನ್ ಫೈನರ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಕೇವಲ ಒಂದು ತತ್ವಚಿಂತನೆ, ಹಾಗೆಯೇ ಸರ್ಕಾರದ ಪ್ರಕಾರ ಆಗಿರದೆ ಅದೊಂದು ಜೀವನದ ವಿಧಾನ ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ಹರ್ಮನ್ ಫೈನ್ ರವರು ತಮ್ಮದೇ ರೀತಿಯಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಇರ್ತಕ್ಕಂತಹ ವ್ಯಾಖ್ಯೆಯನ್ನ ಹೇಳಿರುವಂಥದ್ದು. ಇನ್ನು ಪ್ರಜಾಪ್ರಭುತ್ವ ಅಂತ ಬಂದಾಗ ನಾವು ಪ್ರಜಾಪ್ರಭುತ್ವದಲ್ಲಿ ಎರಡು ವಿಧಗಳನ್ನ ನೋಡ್ತೀವಿ. ಯಾವುದು ಅಂತ ಹೇಳಿದ್ರೆ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಹಾಗೆ ಪರೋಕ್ಷ ಪ್ರಜಾಪ್ರಭುತ್ವ. ಸೊ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಡೈರೆಕ್ಟ್ ಡೆಮೋಕ್ರಸಿ ಅಂತ ಹೇಳಿ ಕರಿತೀವಿ ಇಂಗ್ಲಿಷ್ನಲ್ಲಿ. ಪರೋಕ್ಷ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಇಂಡೈರೆಕ್ಟ್ ಡೆಮೋಕ್ರಸಿ ಅಂತ ಹೇಳಿ ಕರಿತೀವಿ. ಸೊ ಏನು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ, ಸೊ ಈ ಒಂದು ಪ್ರತ್ಯಕ್ಷ ಪ್ರದಾ ಪ್ರಜಾಪ್ರಭುತ್ವದ ಒಂದು ಪ್ರಕಾರದಲ್ಲಿ ಸರ್ಕಾರದಲ್ಲಿ ಏನಾಗುತ್ತೆ ಅಂದರೆ ಜನರು ಅಂದರೆ ನಾವು ಪ್ರಜೆಗಳು ತಮ್ಮದೇ ಒಂದು ಸರ್ಕಾರವನ್ನು ಎಲೆಕ್ಷನ್ನ ಮುಖಾಂತರ ರಚನೆ ಮಾಡ್ಕೊಳ್ತಾರೆ. ಅವರ ಒಂದು ಪ್ರಗತಿಗೆ ಸಹಾಯಕವಾಗ್ತಕ್ಕಂತಹ, ಅವರ ಒಂದು ಅಭಿವೃದ್ಧಿಗೆ ಸಹಾಯಕವಾಗುವಂತಹ ನಿಯಮಗಳನ್ನು, ಕಾನೂನುಗಳನ್ನು ರೂಪಿಸ್ಕೊಳ್ತಾರೆ. ಸೊ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರಗಳನ್ನು ಕಡಿಮೆ ಜನಸಂಖ್ಯೆ ಮತ್ತು ಕಡಿಮೆ ವಿಸ್ತೀರ್ಣಗಳಲ್ಲಿ ನಿಯಮಿತ ವ್ಯಾಪ್ತಿಯನ್ನು ಹೊಂದಿರತಕ್ಕಂತಹ ದೇಶಗಳು ಪಾಲನೆ ಮಾಡುವಂಥದ್ದು. ಸೊ ಈ ಒಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆಗಳು ಪ್ರಾಚೀನ ಗ್ರೀಕ್ ಆಗಿರ್ಬೋದು, ಹಾಗೆ ಸ್ವಿಟ್ಜರ್ಲ್ಯಾಂಡ್ ದೇಶಗಳಲ್ಲಿ ಈಗಲೂ ಕೂಡ ಚಾಲ್ತಿಯಲ್ಲಿ ಇರುವಂಥದ್ದು. ಪ್ರಜೆಗಳ ಅಭಿಪ್ರಾಯ ಹಾಗೆ ನೇತೃತ್ವದ ಆಧಾರದ ಮೇಲೆ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಬಹಳನೇ ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಸೊ ಭಾರತದಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಸರ್ಕಾರದ ರಚನೆಯನ್ನ ಅದರ ಒಂದು ಭೌಗೋಳಿಕ ವ್ಯಾಪ್ತಿ ಮತ್ತು ಜನಸಂಖ್ಯೆಯ ಒಂದು ಪ್ರಮಾಣದಿಂದಾಗಿ ಅಳವಡಿಸ್ಕೊಳ್ಳೋದು ಅಸಾಧ್ಯ ಆಗಿರೋದ್ರಿಂದ ನಮ್ಮ ಒಂದು ಭಾರತದಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿ ಇರೋದಿಲ್ಲ. ಸೊ ಇದಿಷ್ಟು ಏನು ಪ್ರತ್ಯಕ್ಷ ಪ್ರಜಾಪ್ರಭುತ್ವದ ಬಗ್ಗೆ ನೀವು ತಿಳ್ಕೊಂಡ್ರಿ. ಇನ್ನು ನೆಕ್ಸ್ಟು ಪರೋಕ್ಷ ಪ್ರಜಾಪ್ರಭುತ್ವ ಅಂದರೆ ಇಂಡೈರೆಕ್ಟ್ ಡೆಮಾಕ್ರಸಿ. ಸೊ ನಾನು ಅವಾಗಲೇ ಹೇಳಿದೆ ನಮ್ಮ ಭಾರತ ದೇಶದಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿ ಇಲ್ಲ ಅಂತ. ಸೊ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿ ಇಲ್ಲ ಅಂತ ಅಂದಾಗ ಅಫ್ಕೋರ್ಸ್ ಎಸ್ ಪರೋಕ್ಷ ಪ್ರಜಾಪ್ರಭುತ್ವವನ್ನು ನಾವು ಅನುಸರಣೆ ಮಾಡ್ತಾ ಇದ್ದೀವಿ. ಅಂದರೆ ಭಾರತ ಹಾಗೆ ಅಮೇರಿಕಾ ಸಂಯುಕ್ತ ಸಂಸ್ಥಾನಗಳಂತಹ ರಾಷ್ಟ್ರಗಳಿಗೆ ಈ ಒಂದು ಇಂಡೈರೆಕ್ಟ್ ಡೆಮಾಕ್ರಸಿ ಅಂತಕ್ಕಂಥದ್ದು ಬಹಳನೇ ಸೂಕ್ತವಾಗಿರುತ್ತೆ. ಸೊ ಈ ಪರೋಕ್ಷ ಪ್ರಜಾಪ್ರಭುತ್ವ ಅಥವಾ ಇಂಡೈರೆಕ್ಟ್ ಡೆಮಾಕ್ರಸಿ ಏನಿದೆ, ಈ ಒಂದು ವ್ಯವಸ್ಥೆಯಲ್ಲಿ ಜನ ಏನು ಮಾಡ್ತಾರೆ, ತಮ್ಮ ಪ್ರತಿನಿಧಿಗಳನ್ನ ನಿಯತಕಾಲಿಕ ಚುನಾವಣೆ ಚುನಾವಣೆಗಳಲ್ಲಿ ಚುನಾಯಿಸ್ತಾರೆ. ಸೊ ಎಲೆಕ್ಷನ್ ಬಂದಾಗ ಅವರಿಗೆ ಯಾರು ವ್ಯಕ್ತಿ ಸರಿ ಅಂತ ಅನ್ನಿಸ್ತಾರೋ ಆ ವ್ಯಕ್ತಿಯನ್ನ ಎಲೆಕ್ಟ್ ಮಾಡಿ ಶಾಸನ ಸಭೆಗೆ ಕಳುಹಿಸ್ಕೊಡ್ತಾರೆ. ಸೊ ಈ ರೀತಿ ಎಲೆಕ್ಟ್ ಆದಂತಹ ಸದಸ್ಯರು ಏನು ಮಾಡ್ತಾರೆ, ಶಾಸನಗಳನ್ನ ಅಥವಾ ಕಾನೂನುಗಳನ್ನ ರಚನೆ ಮಾಡಿಕೊಂಡು ಅಥವಾ ರೂಪಿಸ್ಕೊಂಡು ಆಡಳಿತ ನಿರ್ವಹಣೆ ಮಾಡುವಂಥದ್ದು. ಸೊ ಈ ಇದೇ ಒಂದು ದೃಷ್ಟಿಯಿಂದ ಪ್ರಜಾಪ್ರಭುತ್ವವನ್ನ ಕಾಲಕಾಲಕ್ಕೆ ನಡೀತಕ್ಕಂತಹ ಚುನಾವಣೆಗಳಲ್ಲಿ ಚುನಾಯಿತಗೊಂಡ ಜನಪ್ರತಿನಿಧಿಗಳ ಸರ್ಕಾರ ಅಂತ ಹೇಳಿ ವ್ಯಾಖ್ಯಾನ ಮಾಡ್ತಾರೆ. ಸೊ ಈ ರೀತಿಯಾಗಿ ಏನು ಎಲೆಕ್ಟ್ ಆಗಿರ್ತಾರಲ್ವ ಪ್ರ ಪ್ರತಿನಿಧಿಗಳು, ಸೊ ಇವ್ರೇನು ಮಾಡ್ತಾರೆ, ತಮ್ಮ ರಾಷ್ಟ್ರ ನಾಯಕರನ್ನ ತಾವೇ ಆಯ್ಕೆ ಮಾಡ್ಕೊಳ್ತಕ್ಕಂತಹ ಒಂದು ಪವರನ್ನು ಹೊಂದಿರ್ತಾರೆ. ಸೊ ಇದೇನು ಪರೋಕ್ಷ ಪ್ರಜಾಪ್ರಭುತ್ವ. ಸೊ ನಮ್ಮ ಭಾರತ ದೇಶ ಏನು ಪರೋಕ್ಷ ಪ್ರಜಾಪ್ರಭುತ್ವವನ್ನ ಹೊಂದಿರುವಂಥದ್ದು. ಇನ್ನು ನೆಕ್ಸ್ಟು ಪ್ರಜಾಪ್ರಭುತ್ವದ ಲಕ್ಷಣಗಳು. So characteristics of the democracy. So ಏನೇನು ಲಕ್ಷಣಗಳನ್ನು ಒಳಗೊಂಡಿದೆ ಹಾಗಾದರೆ? ಮೊದಲನೇದಾಗಿ ಪ್ರಜಾಪ್ರಭುತ್ವ ಜನತೆಯ ಸಮ್ಮತಿಯನ್ನು ಆಧರಿಸಿರುವಂಥದ್ದು. ಸೊ ಇದು ಜನರ ಸರ್ಕಾರ, ಪ್ರಜೆಗಳ ಸರ್ಕಾರ. ಸೊ ಅಬ್ರಹಾಂ ಲಿಂಕನ್ ಅವರು ಹೇಳಿ ಹೇಳಿರೋ ಹಾಗೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ. ಸೊ ಹಾಗಾಗಿ ಇದು ಜನರ ಸರ್ಕಾರ ಆಗಿರುತ್ತೆ. ಇನ್ನು ಎರಡನೇದಾಗಿ ಪ್ರಾತಿನಿಧಿಕ ಸರ್ಕಾರವಾಗಿರುತ್ತೆ. ಹಾಗೆಯೇ ಜನರು ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸ್ತಕ್ಕಂತಹ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಪ್ರತಿನಿಧಿಗಳು ಜನರ ಪರವಾಗಿ ಏನು ಮಾಡಬೇಕಾಗಿರುತ್ತೆ, ಕಾನೂನುಗಳನ್ನು ರಚನೆ ಮಾಡಬೇಕಾಗಿರುತ್ತೆ. ಸೊ ಮೂರನೇದಾಗಿ ಇದು ಸಾರ್ವತ್ರಿಕ ವಯಸ್ಕ ಮತದಾನದ ತತ್ವವನ್ನು ಆಧರಿಸಿರುವಂಥದ್ದು ಯಾವುದು, ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಚುನಾವಣೆಗಳೇನಾಗುತ್ತೆ, ನಿಗದಿತ ಕಾಲಕ್ಕೆ ನಿಷ್ಪಕ್ಷಪಾತವಾಗಿ ಹಾಗೆಯೇ ಮುಕ್ತವಾಗಿ ನಡೆಯುವಂಥದ್ದು. ಯಾವ ಯಾರೇ ನಾಗರಿಕರು ಯಾವುದೇ ರೀತಿಯಾದಂತಹ ತಾರತಮ್ಯ ಇಲ್ಲದೆ ಸ್ವತಂತ್ರವಾಗಿ ಹಾಗೆ ಮುಕ್ತವಾಗಿ ಹಕ್ಕುಗಳನ್ನು ಅನುಭವಿಸ್ತಾರೆ. ಸೊ ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ವೈಯಕ್ತಿಕ ಅಭಿವೃದ್ಧಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿರೋವಂಥದ್ದು. ಇನ್ನು ಪ್ರಜಾಪ್ರಭುತ್ವ ಸರ್ಕಾರ ಏನಿದೆ, ಜನತೆಗೆ ಸ್ಪಂದಿಸ್ತಕ್ಕಂತಹ ಒಂದು ಸರ್ಕಾರ ಆಗಿರೋವಂಥದ್ದು. ಇನ್ನು ಏಳನೇದಾಗಿ ಸರ್ಕಾರ ಏನಿದೆ ಜನರ ಆಶೋತ್ತರಗಳಿಗೆ ಸ್ಪಂದಿಸದೇ ಇದ್ರೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇದ್ರೆ ಅಂತಹ ಸರ್ಕಾರವನ್ನು ಏನು ಮಾಡಬೇಕಾಗತ್ತೆ? ಶಾಂತಿಯುತ ಹಾಗೆ ಸಂವಿಧಾನಾತ್ಮಕ ವಿಧಾನಗಳಿಂದ ಬದಲಾಯಿಸ್ತಕ್ಕಂತಹ ಹಕ್ಕು ಯಾರಿಗಿರುತ್ತೆ? ನಮಗೆ ಅಂದರೆ ಪ್ರಜೆಗಳಿಗೆ, ಜನರಿಗೆ ಇರೋ ಅಂಥದ್ದು. ಸೊ ಈ ಒಂದು ಸರ್ಕಾರದಲ್ಲಿ ಏನಾಗುತ್ತೆ, ಎಲ್ಲ ಪ್ರಜೆಗಳು ಕೂಡ ಕಾನೂನು ದೃಷ್ಟಿಯಲ್ಲಿ ಸಮಾನರು, ಈಕ್ವಲ್ ಅಂತಕ್ಕಂತಹ ಒಂದು ಕಾನೂನಿನ ಅಧಿಪತ್ಯ ತತ್ವವನ್ನು ಅನುಸರಣೆ ಮಾಡಬೇಕಾಗತ್ತೆ. ಸೊ ಸರ್ಕಾರದ ಅಧಿಕಾರಗಳೇನಾಗಿರುತ್ತೆ, ಸಂವಿಧಾನಾತ್ಮಕ ನಿಯಮಗಳ ಮಿತಿಗೆ ಒಳಪಟ್ಟಿರುವಂಥದ್ದು. ಇನ್ನು ಒಂಬತ್ತನೇದಾಗಿ ರಾಜಕೀಯ ಪಕ್ಷಗಳ ಅಸ್ತಿತ್ವ ಪ್ರಜಾಪ್ರಭುತ್ವದ ಮತ್ತೊಂದು ಲಕ್ಷಣ ಆಗಿರುವಂಥದ್ದು. ಸೊ ಜನರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪಕ್ಷಗಳನ್ನ ರಚನೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇರತ್ತೆ. ಇನ್ನು ಪ್ರಜಾಪ್ರಭುತ್ವ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನ, ಗೌರವವನ್ನ ಎತ್ತಿ ಹಿಡಿಯುವಂಥದ್ದು. ಸೊ ಹನ್ನೊಂದನೇದಾಗಿ ಪ್ರ ಸ್ವಾತಂತ್ರ್ಯ ಮತ್ತು ಸಮಾನತೆ ಪ್ರಜಾಪ್ರಭುತ್ವದ ಪ್ರಮುಖ ತತ್ವಗಳು. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಜಾತಿ, ಧರ್ಮ, ಲಿಂಗ ಮತ್ತು ಸ್ಥಾನಮಾನ ಇವುಗಳ ಆಧಾರದ ಮೇಲೆ ಪ್ರಜೆಗಳ ನಡುವೆ ಯಾವುದೇ ರೀತಿಯಾದಂತಹ ತಾರತಮ್ಯವನ್ನ, ಭೇದ ಭಾವವನ್ನ ಮಾಡೋ ಹಾಗೆ ಇಲ್ಲ. ಇನ್ನು ಹನ್ನೆರಡನೇದಾಗಿ ಪ್ರಜಾಪ್ರಭುತ್ವದಲ್ಲಿ ಅಂತಿಮ ಅಧಿಕಾರ ಅಂದ್ರೆ ಪರಮಾಧಿಕಾರ ಯಾರ್ದಾಗಿರುತ್ತೆ ಅಂತ ಹೇಳಿದ್ರೆ ಜನತೆ, ಅಂದ್ರೆ ಜನರದ್ದೇ ಆಗಿರುತ್ತೆ. ಸೊ ಸರ್ಕಾರ ಜನರಿಂದ ಅಧಿಕಾರವನ್ನ ಪಡ್ಕೊಳ್ಳುವಂಥದ್ದು. ಸೊ ಇದೇ ಉದ್ದೇಶಕ್ಕಾಗಿ ನಿಗದಿತ ಕಾಲಕ್ಕೆ ಏನಾಗುತ್ತೆ, ಚುನಾವಣೆಗಳು ನಡೀತಾ ಇರುತ್ತೆ. ಸೊ ಭಾರತದಲ್ಲಿ ಎಷ್ಟು ವರ್ಷಕ್ಕೊಂದ್ಸಲ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ? ಫೈವ್ ಇಯರ್ಸ್ಗೊಂದ್ಸಲ, ಅಂದ್ರೆ ಐದು ವರ್ಷಗಳಿಗೆ ಒಂದ್ಸಲ ನಮ್ಮ ಭಾರತ ದೇಶದಲ್ಲಿ ಚುನಾವಣೆಗಳು ನಡೆಯುವಂಥದ್ದು. ಇನ್ನು ಪ್ರಜಾಪ್ರಭುತ್ವ ಏನಿದೆ ಕಲ್ಯಾಣ ರಾಜ್ಯವಾಗಿರುತ್ತೆ. ಸೊ ಜನರ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಬಹಳಷ್ಟು ಅವಕಾಶಗಳನ್ನ, ವಿಶೇಷ ಗಮನವನ್ನ ಹರಿಸುವಂಥದ್ದು. ಸೊ ಇದಿಷ್ಟು ಏನು ಪ್ರಜಾಪ್ರಭುತ್ವದ ಲಕ್ಷಣಗಳಾಗಿರುವಂಥದ್ದು. ಇನ್ನು ಯಾವುದೇ ಒಂದು ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ನಾವು ಏನೆಲ್ಲ ಅಂಶಗಳನ್ನು ಅನುಸರಣೆ ಮಾಡ್ಬೇಕು ಹಾಗಾದರೆ? ಸೊ ಮೊದಲನೇದಾಗಿ ನಾವು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂತಹ ಮನೋಭಾವ, ಆ ಒಂದು ಭಾವನೆ ಜನರಲ್ಲಿ ಇರಬೇಕು, ಅಂದರೆ ನಮ್ಮಲ್ಲಿರಬೇಕು. ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂತಹ ಜವಾಬ್ದಾರಿ ನಮ್ಮದು ಅನ್ನುವಂತಹ ಭಾವನೆ ಇರಬೇಕು. ಯಾವಾಗಲೂ ನಾವು ಜಾಗರೂಕತೆಯಿಂದ ಇರಬೇಕು. ಪ್ರಜಾಪ್ರಭುತ್ವದ ಯಶಸ್ಸು ಯಾವತ್ತೂ ಕೂಡ ತಾಳ್ಮೆಯನ್ನು ಅವಲಂಬಿಸಿರುತ್ತೆ. ಜನರು ಕೊಡುವ ಹಾಗೆ ತಗೊಳ್ಳುವಂತಹ ಒಂದು ತತ್ವವನ್ನು ಪಾಲಿಸಬೇಕಾಗತ್ತೆ. ಪ್ರಜಾಪ್ರಭುತ್ವದ ಯಶಸ್ಸು ನಾಯಕತ್ವದ ದಕ್ಷತೆಯನ್ನು ಅವಲಂಬಿಸಿರುತ್ತೆ. ಸೊ ನಾಯಕನಾದವನು ಏನು ಮಾಡಬೇಕು? ಸಾಮಾನ್ಯ ಪ್ರಜೆಯ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಅವುಗಳಿಗೆ ಏನು ಪರಿಹಾರ ಇದೆ ಆ ಪರಿಹಾರವನ್ನು ಕೊಡಬೇಕು. ಸೇವಾ ಮನೋಭಾವ ಇರಬೇಕು ಆತನಲ್ಲಿ, ದೇಶಭಕ್ತಿ ಇರಬೇಕು, ತ್ಯಾಗ ಮಾಡ್ತಕ್ಕಂತಹ ಗುಣಗಳನ್ನು ನಾಯಕನಾದವನು ಹೊಂದಿರಬೇಕಾಗತ್ತೆ. ಇನ್ನು ವಿರೋಧ ಪಕ್ಷ ಏನು ಮಾಡಬೇಕಾಗತ್ತೆ? ಆಡಳಿತ ಪಕ್ಷ ಏನಿದೆ ಅದರ ಒಂದು ಕಾರ್ಯವೈಖರಿಗಳ ಬಗ್ಗೆ ಸದಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅವರ ಒಂದು ಸರ್ವಾಧಿಕಾರಿ ಧೋರಣೆಗಳನ್ನು ನಿಯಂತ್ರಣ ಮಾಡ್ತಾ ಇರಬೇಕಾಗತ್ತೆ. ಸೊ ಈ ಒಂದು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಕಾರಣ ಆಗ್ತಕ್ಕಂತಹ ಮತ್ತೊಂದು ಅಂಶ ಅಂತ ಹೇಳಿದ್ರೆ ಪ್ರಜ್ಞಾವಂತ ಮತದಾರರಿಂದ ಮಾತ್ರ ಪ್ರಜಾಪ್ರಭುತ್ವ ಯಶಸ್ಸು ಸಾಧ್ಯ ಆಗತ್ತೆ. ಇನ್ನು ಪ್ರಜಾಪ್ರಭುತ್ವ ಯಶಸ್ಸು ಅಂತಕ್ಕಂಥದ್ದು ಜನರ ಮೇಲೆ ಅವಲಂಬಿತ ಆಗಿರುವಂಥದ್ದು, ಅಂದರೆ ಜನರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಜನರು ಕಡ್ಡಾಯವಾಗಿ ವೋಟ್ ಮಾಡಬೇಕಾಗುತ್ತೆ, ಮತ ಚಲಾವಣೆ ಮಾಡಬೇಕಾಗುತ್ತೆ. ಹಾಗೆಯೇ ಭ್ರಷ್ಟ ಹಾಗೆ ಅನಿಷ್ಟ ಮಾರ್ಗಗಳನ್ನು ಅನುಸರಣೆ ಮಾಡಬಾರ್ದು, ಹಾಗೆ ಮಾಡೋರಿಗೂ ಕೂಡ ಶಿಕ್ಷೆಯನ್ನು ಕೊಡಬೇಕಾಗುತ್ತೆ. ಜನರು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂತಹ ಯೋಗ್ಯ ಹಾಗೆ ಭ್ರಷ್ಟರಲ್ಲದೇ ಇರ್ತಕ್ಕಂತಹ ಅಭ್ಯರ್ಥಿಗಳನ್ನು, ಕ್ಯಾಂಡಿಡೇಟ್ಗಳನ್ನು ಎಲೆಕ್ಟ್ ಮಾಡಬೇಕಾಗತ್ತೆ, ಚುನಾಯಿಸಬೇಕಾಗತ್ತೆ. ಅದ್ರ ಜೊತೆಗೆ ಸ್ವತಂತ್ರ, ನಿರ್ಭೀತ ಮತ್ತು ನಿಷ್ಪಕ್ಷಪಾತ ಪತ್ರಿಕಾ ಮಾಧ್ಯಮ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಕಾರಣವಾಗ್ತಕ್ಕಂತಹ ಒಂದು ಪ್ರಮುಖ ಅಂಶ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಪರಿಣಾಮಕಾರಿಯಾಗಿ ಸಂಘಟಿತವಾದ ದಕ್ಷ ಹಾಗೆ ಜವಾಬ್ದಾರಿಯುತ ಸ್ಥಳೀಯ ಸಂಸ್ಥೆಗಳು ಕೂಡ ಪ್ರಜಾಪ್ರಭುತ್ವದ ಯಶಸ್ವಿಗೆ ಕಾರಣ ಆಗ್ತಕ್ಕಂತಹ ಪ್ರಮುಖ ಅಂಶ ಅಂತ ಹೇಳ್ಬೋದು. ಇನ್ನು ಮುಂದುವರೆದಂತೆ ಪ್ರಜಾಪ್ರಭುತ್ವದ ಅನುಕೂಲಗಳು ಹಾಗೆ ಅನಾನುಕೂಲಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಪ್ರಪಂಚದಲ್ಲಿ ಇರ್ತಕ್ಕಂತಹ ಬಹುತೇಕ ರಾಷ್ಟ್ರಗಳೇನಿದ್ದಾವೆ ಪ್ರಜಾಪ್ರಭುತ್ವ ಮಾದರಿ ಸರ್ಕಾರಗಳು ಬಹಳನೇ ಅನುಕೂಲಕರ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವೀಕರಿಸಿ ಅವುಗಳನ್ನು ಆಚರಣೆಯಲ್ಲಿ ಇಟ್ಕೊಂಡು ರೂಢಿಸ್ಕೊಂಡು ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಮೊದಲನೇದಾಗಿ ನಾವು ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂತಹ ಅನುಕೂಲಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇ ಅನುಕೂಲ ಅಂತ ಬಂದಾಗ ಪ್ರಜಾಪ್ರಭುತ್ವ ಏನು ಮಾಡುತ್ತೆ, ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನ ಸ್ವತಂತ್ರ ನ್ಯಾಯಾಂಗದ ಅಡಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ಸಮಾನತೆಯ ಒಂದು ತತ್ವವನ್ನ ಆಧರಿಸ್ತಾ ಇರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಸ್ವತಃ ಜನರೇ ಏನು ಮಾಡ್ತಾರೆ, ನಿರ್ಧಾರವನ್ನ ತಗೊಳ್ತಾರೆ. ಹಾಗೆ ಕಾನೂನು ರಚನೆ ಮಾಡ್ಕೊಳ್ಳೋದ್ರಲ್ಲಿ ಒಂದು ಅವಕಾಶವನ್ನ ಕೂಡ ಜನರಿಗೆ ಕೊಡ್ತಕ್ಕಂಥದ್ದು. ಇನ್ನು ಜನರು ತಮ್ಮ ಒಂದು ಆಯ್ಕೆಯ ಪ್ರತಿನಿಧಿ ಮತ್ತು ಸರ್ಕಾರವನ್ನ ಎಲೆಕ್ಟ್ ಮಾಡ್ಬೋದು, ಚುನಾಯಿಸ್ಕೊಳ್ಬೋದು. ಪ್ರಜಾಪ್ರಭುತ್ವದಲ್ಲಿ ತೀರ್ಮಾನಗಳು ಸಾರ್ವಜನಿಕರ ಅಭಿಪ್ರಾಯ ಹಾಗೆ ಚರ್ಚೆಗಳ ಮುಖಾಂತರ ಮುಖಾಂತರ ಮಾತ್ರನೇ ನಿರ್ಧಾರ ಆಗೋ ಆಗೋವಂಥದ್ದು. ಇದರ ಜೊತೆಗೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳಾಗಿರ್ಬೋದು, ಆಡಳಿತ ಪಕ್ಷಗಳು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದನ್ನು ಚರ್ಚೆ, ಸಂವಾದ, ಟೀಕೆ, ವಿಮರ್ಶೆ, ಪ್ರತಿಭಟನೆಗಳ ಮುಖಾಂತರ ದಟ ತಡೆಗಟ್ಟತಕ್ಕಂತಹ ಒಂದು ಅವಕಾಶವನ್ನು ಕೂಡ ಹೊಂದಿದೆ. ಹಾಗೆಯೇ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಮೂಲಭೂತ ಹಕ್ಕುಗಳು ಅವಕಾಶವನ್ನು ಮಾಡಿಕೊಟ್ಟಿರೋ ಅಂಥದ್ದು. ಇನ್ನು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳ ಮುಖಾಂತರ ಶಾಂತಿಯುತವಾಗಿ ಸರ್ಕಾರಗಳನ್ನು ಚೇಂಜ್ ಮಾಡೋದಕ್ಕೆ, ಬದಲಾಯಿಸೋದಕ್ಕೆ ಅವಕಾಶ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಕ್ರಾಂತಿಗಳು ಆಗೋದಿಲ್ಲ. ಇನ್ ಕೇಸ್ ಆ ಥರ ಏನಾದರೂ ಕ್ರಾಂತಿಗಳಾದರೆ ಅವುಗಳನ್ನು ತಡೆಗಟ್ಟತಕ್ಕಂತಹ ಮಾರ್ಗಗಳನ್ನು ಕೂಡ ಅನುಸರಣೆ ಮಾಡುವಂಥದ್ದು. ಇನ್ನು ಪ್ರಜಾಪ್ರಭುತ್ವವು ರಾಷ್ಟ್ರೀಯತೆ, ದೇಶಭಕ್ತಿ ಹಾಗೇನೆ ಪ್ರಜಾ ಗೌರವ ಜೊತೆಗೆ ವಿವಿಧತೆಯಲ್ಲಿ ಏಕತೆಯನ್ನು ಬೆಳೆಸ್ತಕ್ಕಂಥದ್ದು. ಸೊ ಹಾಗಾಗಿ ಬಹಳಷ್ಟು ರಾಷ್ಟ್ರಗಳು ಏನು ಪ್ರಜಾಪ್ರಭುತ್ವದ ಸರ್ಕಾರದ ಮಾದರಿಗಳನ್ನು ಅನುಸರಣೆ ಮಾಡ್ತಾ ಇರೋವಂಥದ್ದು. ಹಾಗಾದರೆ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂತಹ ಅನಾನುಕೂಲಗಳು ಯಾವುದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಗೌರವಯುತ ಶೈಕ್ಷಣಿಕ ಅರ್ಹತೆ ಆಗಿರಬಹುದು, ನಿರ್ವಹಣಾ ಕೌಶಲ್ಯ, ಹಾಗೆಯೇ ಉತ್ತಮ ನಾಯಕತ್ವದ ಲಕ್ಷಣಗಳು, ಇದರ ಜೊತೆಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಜ್ಞಾನದ ಕೊರತೆ ಅಥವಾ ತಿಳುವಳಿಕೆ ಇಲ್ಲದೇ ಇರತಕ್ಕಂತಹ, ಹಾಗೆಯೇ ಸ್ವಾರ್ಥ ಸಾಧನೆಯ ಜನಪ್ರತಿನಿಧಿಗಳಿಂದ ಪ್ರಜಾಪ್ರಭುತ್ವ ಏನಾಗುತ್ತೆ, ದುರ್ಬಲ ಆಗ್ತಾ ಇದೆ. ಅದ್ರ ಜೊತೆಗೆ ಅಧಿಕಾರಕ್ಕೋಸ್ಕರ ರಾಜಕೀಯ ಪಕ್ಷಗಳ ನಡುವಿನ ಏನಾಗ್ತಾ ಇದೆ, ಸ್ಪರ್ಧೆ ನಡೀತಾ ಇದೆ. ಹೀಗೆ ಪಕ್ಷಪಾತ ಮತ್ತು ಭ್ರಷ್ಟಾಚಾರಕ್ಕೆ ಇದು ಎಡೆ ಮಾಡಿಕೊಡ್ತಾ ಇದೆ. ಸೊ ಅಧಿಕಾರಕ್ಕೋಸ್ಕರ ಏನಾಗ್ತಾ ಇದೆ, ರಾಜಕೀಯ ಪಕ್ಷಗಳ ನಡುವೆನೇ ಅವರವರೇ ಜಗಳ ಮಾಡ್ಕೊತಾ ಇದ್ದಾರೆ, ಸ್ಪರ್ಧೆ ಏರ್ಪಡ್ತಾ ಇದೆ. ಸೊ ಇದರಿಂದ ಪಕ್ಷಪಾತ ಆಗ್ತಾ ಇದೆ, ಭ್ರಷ್ಟಾಚಾರಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ರಾಷ್ಟ್ರದ ಹಿತಾಸಕ್ತಿಗಿಂತ ಪಕ್ಷದ ಹಿತಾಸಕ್ತಿನೇ ಮುಖ್ಯ ಅಂತ ಹೇಳ್ಕೊಂಡು ಅವರವರಲ್ಲೇ ಏನಾಗ್ತಾ ಇದೆ, ಸ್ಪರ್ಧೆ ನಡೀತಾ ಇರುವಂಥದ್ದು. ಇನ್ನು ಪಕ್ಷದಿಂದ ಪಕ್ಷಕ್ಕೆ ಏನಾಗ್ತಾ ಇದೆ, ಪಕ್ಷಾಂತರಗೊಳ್ತಕ್ಕಂತಹ ಕ್ರಿಯೆ ಸರ್ಕಾರಗಳನ್ನ ಸರ್ಕಾರಗಳನ್ನ ಏನ್ ಮಾಡ್ತಾ ಇದೆ, ಅಸ್ಥಿರಗೊಳಿಸ್ತಾ ಇರುವಂಥದ್ದು. ಇನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾತಿಯ ಅಂಶಗಳಾಗಿರ್ಬೋದು ಅಥವಾ ಮತೀಯ ಅಂಶಗಳಾಗಿರಬಹುದು, ಹಣ ಮತ್ತು ತೋಳ್ಬಲ ಪ್ರದರ್ಶನಗಳು ಚುನಾವಣೆಗಳಲ್ಲಿ ಮುಕ್ತವಾಗಿ ಬಳಕೆಯಾಗ್ತಾ ಇರೋದ್ರಿಂದ ಸರ್ಕಾರ ಎಲ್ಲೋ ಒಂದ್ ಕಡೆ ಬಹಳಷ್ಟು ದುರ್ಬಲ ದುರ್ಬಲ ಆಗ್ತಾ ಇದೆ. ಇನ್ನು ಪ್ರಜಾಪ್ರಭುತ್ವದಲ್ಲಿ ಕಾನೂನು ರಚನೆ ಮಾಡೋದು ಕೂಡ ದೀರ್ಘ ಪ್ರಕ್ರಿಯೆಯಿಂದ ಕೂಡಿರುವಂಥದ್ದು. ಚುನಾವಣೆಗಳನ್ನು ನಡೆಸೋದು ಅಧಿಕ ವೆಚ್ಚದಾಯಕವಾಗ್ತಾ ಇದೆ. ಹಾಗೆಯೇ ಚುನಾವಣಾ ಪ್ರಕ್ರಿಯೆ ಕೂಡ ಹೆಚ್ಚು ಕಾಲಾವಕಾಶವನ್ನು ತಗೊಳ್ತಾ ಇದೆ. ಇದು ಕೂಡ ಏನು ಪ್ರಜಾಪ್ರಭುತ್ವದ ಅನಾನುಕೂಲತೆಗೆ ಕಾರಣ ಆಗಿರುವಂಥದ್ದು. ಇನ್ನು ಅತಿ ಹೆಚ್ಚು ಮತಗಳನ್ನು ಹೊಂದಿರತಕ್ಕಂತಹ ಆಡಳಿತ ಪಕ್ಷ ಏನಿದೆ ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಇದೆ. ಸೊ ವಿರೋಧ ಪಕ್ಷ ಅಥವಾ ಬೇರೆ ಇತರ ಅಲ್ಪಸಂಖ್ಯಾತ ಪಕ್ಷಗಳ ಅಭಿಪ್ರಾಯಗಳಿಗೆ ಯಾವುದೇ ರೀತಿಯಾದಂತಹ ಮನ್ನಣೆಯನ್ನ ಅಥವಾ ಇಂಪಾರ್ಟೆನ್ಸನ್ನು ನೀಡ್ತಾ ಇಲ್ಲ. ಸೊ ಹಾಗಾಗಿ ಇದು ಕೂಡ ಏನು ಪ್ರಜಾಪ್ರಭುತ್ವದ ಏನು ಅನಾನುಕೂಲತೆಗೆ ಕಾರಣ ಆಗಿರುವಂಥದ್ದು. ಇನ್ನು ಅವಿದ್ಯಾವಂತ ಹಾಗೆ ಅನಕ್ಷರಸ್ಥ ಬಡವರು ಏನಿದ್ದಾರೆ ಅಧಿಕಾರಶಾಹಿ ಸದಸ್ಯರಿಂದ ಶೋಷಣೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುವಂಥದ್ದು. ಇನ್ನು ಕೊನೆಯದಾಗಿ ಸಮಾಜ ವಿರೋಧಿ ಶಕ್ತಿಗಳು ತಮ್ಮ ಒಂದು ಹಣ ಹಾಗೆಯೇ ತೋಳ್ಬಲಗಳಿಂದ ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರ್ತಾ ಇರುವಂಥದ್ದು. ಸೊ ಇದಿಷ್ಟು ಏನು ಪ್ರಜಾಪ್ರಭುತ್ವದ ಅನಾನುಕೂಲತೆಗೆ ಕಾರಣವಾಗ್ತಾ ಇರ್ತಕ್ಕಂತಹ ಅಂಶಗಳಾಗಿರುವಂಥದ್ದು. ಸೊ ಈ ಒಂದು ಪಾಠದ ಕೊನೆಯ ಟಾಪಿಕ್ ಅಂತ ಹೇಳಿದ್ರೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಸೊ ನಮ್ಮ ದೇಶ ಪ್ರತಿನಿಧಿ ಪ್ರಜಾಪ್ರಭುತ್ವವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೊಂದಿರೋದ್ರಿಂದ ಎಲೆಕ್ಷನ್ ಅಂತಕ್ಕಂಥದ್ದು ಬಹಳನೇ ಪ್ರ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದೆ. ಸೊ ಜನ ಏನು ಮಾಡ್ತಾರೆ, ಎಲೆಕ್ಷನ್ಗಳಲ್ಲಿ ವೋಟ್ ಮಾಡ್ತಕ್ಕಂತಹ ಒಂದು ಹಕ್ಕನ್ನು ಹೊಂದಿರ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥವ್ರು, ಹದ್ ಮುಂಚೆ ಏನು ಇಪ್ಪತ್ತೊಂದು ವರ್ಷ ಇರಬೇಕು ಏನು ವೋಟ್ ಮಾಡೋದಕ್ಕೆ ಅಂತ ಹೇಳಿ ಇತ್ತು. ಭಾರತದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತಕ್ಕಿಂತ ಹಿಂದೆ ಮತದಾನದ ಕನಿಷ್ಠ ವಯಸ್ಸು ಎಷ್ಟಿತ್ತು ಅಂತ ಹೇಳಿದ್ರೆ ಇಪ್ಪತ್ತೊಂದು ವರ್ಷಗಳಿಗೆ ನಿಗದಿ ಮಾಡಿದ್ರು. ಸೊ ಅದೇ ಅರವತ್ತೊಂದನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ಈಚೆಗೆ ಮತದಾನದ ಕನಿಷ್ಠ ವಯಸ್ಸನ್ನ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟಕ್ಕೆ ಇಳಿಸಿರುವಂಥದ್ದು. ಸೊ ಹಾಗಾಗಿ ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಯಾವುದೇ ರೀತಿಯಾದಂತಹ ಜಾತಿ, ಮತ, ವಿದ್ಯಾರ್ಹತೆ, Education, ವರ್ಗ, ಧಾರ್ಮಿಕತೆ, ಭಾಷೆ, ಲಿಂಗ ಭೇದ ಭಾವ ಇಲ್ಲದೆ ಅವ್ರೇನು ಮಾಡ್ಬೋದು, ವೋಟ್ ಮಾಡ್ಬೋದು. ಸೊ ಉತ್ತಮ ಸರ್ಕಾರದ ರಚನೆ ಏನಿದೆ ಪ್ರಜ್ಞಾವಂತ ಮತದಾರನ ಮೇಲೆ ಅವಲಂಬಿತವಾಗಿರುತ್ತೆ. ನಾವು ಯಾರಿಗೆ ವೋಟ್ ಮಾಡಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ನಮಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ಪ್ರಜ್ಞೆಯನ್ನು ಇಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಮತವನ್ನು ಮಾಡಬೇಕಾಗುತ್ತೆ, ಮತ ಚಲಾವಣೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಪ್ರಜ್ಞಾವಂತ ಎನಿಸಿರ್ತಕ್ಕಂತಹ ಮತದಾರ ಮತ ಚಲಾವಣೆ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂತಹ ಜಾತಿ, ವರ್ಣ, ಹಣ, ಮತ್ತು ಬೇರೆ ಬೇರೆ ರೀತಿಯಾದಂತಹ ಆಮಿಷಗಳಿಗೆ ಒಳಗಾಗದೆ ತನ್ನ ಒಂದು ಅಭ್ಯರ್ಥಿಯ ಆಯ್ಕೆಯಲ್ಲಿ ಜಾಗರೂಕವಾಗಿ ಮತದಾನವನ್ನು ಮಾಡಬೇಕಾಗುತ್ತೆ. ಸೊ ಮತದಾರ ಉತ್ತಮ ಗುಣ ಹಾಗೆ ಸಾಮರ್ಥ್ಯಗಳನ್ನು ಹೊಂದಿರತಕ್ಕಂತಹ ಅಭ್ಯರ್ಥಿಗಳನ್ನ ಮಾತ್ರನೇ ಆಯ್ಕೆ ಮಾಡಬೇಕಾಗತ್ತೆ. ಸೊ ಆ ರೀತಿಯಾಗಿ ಆಯ್ಕೆ ಮಾಡಬೇಕಾದ್ರೆ ಕೆಲವೊಂದಷ್ಟು ಅಂಶಗಳನ್ನು ನಾವೇನು ಮಾಡಬೇಕಾಗತ್ತೆ, ಪರಿಗಣಿಸಬೇಕಾಗತ್ತೆ. ಸೊ ಏನೆಲ್ಲ ಅಂಶಗಳನ್ನು ನಾವು ಪರಿಗಣಿಸಿ ಒಬ್ಬ ವ್ಯಕ್ತಿಯನ್ನು ಎಲೆಕ್ಟ್ ಮಾಡಬೇಕಾಗತ್ತೆ. ಹಾಗಾದರೆ ಆ ವ್ಯಕ್ತಿ ಏನಿರ್ತ ಏನಿರ್ತಾನೆ, ಸೊ ನಾವು ಏನೋ ವೋಟ್ ಮಾಡ್ತಕ್ಕಂತಹ ವ್ಯಕ್ತಿ ಏನಿದ್ದಾನೆ, ಸಮಾಜ ಸೇವೆ ಮಾಡ್ತಕ್ಕಂತಹ ಇಚ್ಛಾಶಕ್ತಿ ಮತ್ತು ಆಸಕ್ತಿ ಅವರಿಗೆ ಇರಬೇಕಾಗತ್ತೆ. ಅದರ ಜೊತೆಗೆ ಜನಪರ ಕಾಳಜಿಯನ್ನು ಹೊಂದಿರಬೇಕಾಗುತ್ತೆ. ಜನರು ಅವನಿಗೆ ಸುಲಭವಾಗಿ ಭೇಟಿಯಾಗೋ ಹಾಗೆ ಇರಬೇಕು. ನಮಗೆ ಏನೇ ಸಮಸ್ಯೆ ಬಂದರೂ ಕೂಡ ನಾವು ಅವರನ್ನು ಸುಲಭವಾಗಿ ಭೇಟಿಯಾಗೋ ರೀತಿ ಇರಬೇಕು. ಹಾಗೆ ಆತ ವಿದ್ಯಾ ವಿದ್ಯಾವಂತನಾಗಿರ್ಬೇಕಾಗಿರುತ್ತೆ. ನಿಷ್ಠೆ ಹಾಗೆಯೇ ಪ್ರಾಮಾಣಿಕತೆ, ಸೇವಾ ಮನೋಭಾವ ಜೊತೆಗೆ ಬದ್ಧತೆ ಹೊಂದಿರಬೇಕಾಗಿರುತ್ತೆ. ಅದ್ರ ಜೊತೆಗೆ ಸ್ವಾರ್ಥಿಯಾಗಿರಬಾರ್ದು. ಸೇವೆ ಹಾಗೆ ಗುಣಗಳಲ್ಲಿ ಬೇರೆಯವರಿಗೆ ಮಾದರಿಯಾಗಿರಬೇಕು. ಭ್ರಷ್ಟಾಚಾರದಿಂದ ಆತ ಕಂಪ್ಲೀಟ್ ಆಗಿ ದೂರ ಇರಬೇಕು. ಈ ರೀತಿಯಂತಹ ಅಭ್ಯರ್ಥಿಗಳನ್ನು ನಾವು ಎಲೆಕ್ಟ್ ಮಾಡಬೇಕಾಗತ್ತೆ. ಇದರ ಜೊತೆಗೆ ನ್ಯಾಯಾಲಯಗಳು ಅಭ್ಯರ್ಥಿಯನ್ನ ಅಪರಾಧಿ ಅಂತ ಹೇಳಿ ಯಾವುದೇ ಸಂದರ್ಭದಲ್ಲೂ ಕೂಡ ಘೋಷಣೆ ಮಾಡಿರಬಾರ್ದು, ಮಾಡಬಾರ್ದು ಕೂಡ. ಸೊ ಹಾಗೆಯೇ ಅಪರಾಧ ಚಟುವಟಿಕೆಗಳಲ್ಲಿ ನಾವು ಏನು ಅಭ್ಯರ್ಥಿಯನ್ನ ಎಲೆಕ್ಟ್ ಮಾಡ್ತೀವಿ ಆ ವ್ಯಕ್ತಿ ತೊಡಗಿಸ್ಕೊಂಡಿರಬಾರ್ದು. ಅದ್ರ ಜೊತೆಗೆ ಅಭ್ಯರ್ಥಿ ಏನಿದ್ದಾನೆ ಸಮಾಜ ದ್ರೋಹ ಹಾಗೆಯೇ ರಾಷ್ಟ್ರದ್ರೋಹ ದ್ರೋಹ ಚಟುವಟಿಕೆಗಳಲ್ಲಿ ಭಾಗಿಯಾಗಿರಬಾರ್ದು, ತನ್ನನ್ನು ತಾನು ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರಬಾರ್ದು. ಸೊ ಈ ರೀತಿಯಾದಂತಹ ಅಭ್ಯರ್ಥಿಗಳನ್ನು ನಾವು ಏನು ಮಾಡಬೇಕಾಗತ್ತೆ, ಆಯ್ಕೆ ಮಾಡಬೇಕಾಗತ್ತೆ. ನಾವು ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಿದ್ದೀವಿ ಅಂತ ಅಂದಾಗ ಇಷ್ಟೆಲ್ಲ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಆ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕಾಗತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಪ್ರಜಾಪ್ರಭುತ್ವ ಪಾಠದ ವಿವರಣೆ. ಸೊ ಈ ಪಾಠ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಸೊ ಮುಂದೆ ಬರ್ತಕ್ಕಂತಹ G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಹಾಗೆ ಟಿ ಇ ಟಿ ಪರೀಕ್ಷೆಗಳಿಗೆ ಈ ಪಾಠಗಳು ಬಹಳನೇ ಅನುಕೂಲ ಆಗುತ್ತೆ. ಸೊ ನಾನು ಆಲ್ರೆಡಿ ಪ್ಲೇಲಿಸ್ಟ್ ಮಾಡಿಟ್ಟಿದ್ದೀನಿ, ಏಯ್ತ್ ನೈನ್ತ್ ಟೆಂತ್ಗೆ ಸಂಬಂಧಪಟ್ಟ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳ ಒಂದು ವಿವರಣೆ ಮಾಡಿರೋ ಅಂಥದ್ದು. ಸೊ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.